Welcome to my YouTube channel. Ration card update ಆರಂಭ ಆಗಿದೆಯಾ? ಸರ್ಕಾರದಿಂದ ಹೊಸ ಆದೇಶ ಬಂದಿದೆ. ರೇಷನ್ ಕಾರ್ಡ್ ತಿದ್ದುಪಡಿಗೆ ಸುಲಭ ಮಾರ್ಗ ಕೊಟ್ಟಿದ್ದಾರೆ. ಏನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ವಿಡಿಯೋನ ಶೇರ್ ಮಾಡಿ. ಯಾವಾಗ ಅಪ್ಡೇಟ್ ಮಾಡಿಸ್ಬೇಕಂತ ನೋಡ್ತಾ ಹೋಗೋಣ ಬನ್ನಿ. ration card update ಪ್ರಕ್ರಿಯೆ ಆರಂಭ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಲು ಇಲ್ಲಿದೆ ಸುಲಭ ಮಾರ್ಗ. ಏನು ಅಂತ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಒಂದು ಕರ್ನಾಟಕ ಸಮಸ್ತ ಜನತೆಗೆ ತಿಳಿಸುವುದೇನೆಂದರೆ, ಸಾಮಾನ್ಯವಾಗಿ ಸಾಮಾನ್ಯ ಜನರಿಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸುವುದು ಒಂದು ದೊಡ್ಡ ವಿಷಯ ಆಗಿಬಿಟ್ಟಿದೆ. ಅದಕ್ಕಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಲು ಸುಲಭ ಮಾರ್ಗ ಇಲ್ಲಿ ಕೊಟ್ಟಿದ್ದೇವೆ, ನೋಡ್ಕೊಳ್ಳಿ, ವಿಡಿಯೋ ನೋಡ್ಕೊಳ್ಳಿ. ರೇಷನ್ ಕಾರ್ಡ್ ಕರ್ನಾಟಕ ಸರ್ಕಾರವು ಐದು ಗ್ಯಾರಂಟಿ ಯೋಜನೆಯಲ್ಲಿ ಬಿಟ್ಟ ತಕ್ಷಣ ರೇಷನ್ ಕಾರ್ಡ್ ಕೂಡ ಒಂದು ಪ್ರಮುಖ ದಾಖಲಾಗಿದೆ. ಸುಲಭ ಪಡೆದುಕೊಳ್ಳಲು ರೇಷನ್ ಕಾರ್ಡ್ ಕಡ್ಡಾಯ ಆಗಿರುತ್ತೆ. ನೀವು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸಬೇಕಾದ್ರೆ ನೋಡ್ಕೊಳ್ಳಿ ಸ್ನೇಹಿತರೆ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಲು ಒಂದೇ ತಿಂಗಳ ಕೇವಲ ಒಂದರಿಂದ ಎರಡು ದಿನ ಮಾತ್ರ ಕಾಲಾವಕಾಶ ಕಾಲ ಅವಕಾಶ ಕೊಟ್ಟಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ, ಆದರೆ ಕೇವಲ ಎರಡು ಇಂದ ಮೂರು ಗಂಟೆಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಮಧ್ಯೆ ನೀವು ರೇಷನ್ ಕಾರ್ಡನ್ನು ಹೇಗೆ ಅಪ್ಡೇಟ್ ಮಾಡಿಸಬೇಕು ಎಂದು ಮಧ್ಯೆ ಸರ್ವರ್ ಪ್ರಾಬ್ಲಮ್ ಬರುತ್ತೆ ಹಾಗೂ ಇತ್ಯಾದಿ ತೊಂದರೆಗಳಿಂದ ನೀವು ಬೇಸತ್ತು ಹೋಗಿರ್ತೀರ. ಇಲ್ಲಿಗೆ ನಿಮಗೆ ಸರಳ ಉಪಾಯ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಲು ಸರಳ ಉಪಾಯ ನೋಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಯಾವುದೇ ರೀತಿ ತಿದ್ದುಪಡಿ, ಹೊಸ ರೇಷನ್ ಕಾರ್ಡ್ ಸೇರ್ಪಡೆ ಹಾಗೂ ರೇಷನ್ ಕಾರ್ಡ್ನಲ್ಲಿ ಯಾವುದರ ತೆರವು ತೆರವು ಹಾಕಲು ಇದೇ ರೀತಿ ಅನೇಕ ರೇಷನ್ ಕಾರ್ಡ್ ಅಪ್ಡೇಟ್ಗಳನ್ನು ನೀವು ಮಾಡಲು ಕೇವಲ ಒಂದು ಗಂಟೆಯಿಂದ ಎರಡು ಗಂಟೆ ಮಾತ್ರ ಕಾಲಾವಕಾಶ ಕೊಟ್ಟಿರ್ತಾರೆ. ನೀವು ಮೊದಲಿಗೆ ನಿಮ್ಮ ದಾಖಲಾತಿಯನ್ನು, ಅದರ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸಲು ಬೇಕಾಗಿರುವ ದಾಖಲಾತಿಯನ್ನು ನಿಮ್ಮ ಹತ್ತಿರದ ಗ್ರಾಮ ಕೇಂದ್ರಕ್ಕೆ ಹೋಗಿ ಆನ್ಲೈನ್ ಸೆಂಟರ್ನಲ್ಲಿ ದಾಖಲಾತಿಯನ್ನು ಕೊಟ್ಟು ಮೊಬೈಲ್ ನಂಬರ್ ಕೊಟ್ಟು ಇರಿ. ಏಕೆಂದರೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಕೆ ಅಥವಾ ತಿದ್ದುಪಡಿ ಪ್ರಕ್ರಿಯೆ ನಡೆದಾಗ ಅವರಿಗೆ ಮೊದಲು ಅಪ್ಡೇಟ್ ಸಿಗುತ್ತೆ. ನಂತರ ಅವರು ನಿಮಗೆ ಕಾಲ್ ಮಾಡಿ ಹತ್ತಿರದ ಒ ಟಿ ಪಿ ಒಳಪಡಿಸಿಕೊಂಡು ಅಥವಾ ನಿಮ್ಮ ಸಂಪರ್ಕಿಸುವ ಮೂಲಕ ದಿನದಿಂದ ರೇಷನ್ ಕಾರ್ಡ್ ತಿದ್ದುಪಡಿಗೆ ನಿಮ್ಮ ಹೊಸ ಅರ್ಜಿಯನ್ನು ಪ್ರತಿಕ್ರಿಯೆಯನ್ನು ಪ್ರಾರಂಭ ಮಾಡುತ್ತಾರೆ. ಹಾಗಾಗಿ ನೀವು ಮೇಲೆ ಕೊಟ್ಟಿರುವಂತಹ ಲೇಖನ ಪೂರ್ತಿಯಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಹೋಗಿ ಬೇಗ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Thank you for watching this video. Take care, bye.